ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಬಸವಾದಿ ಶರಣರ ಪಾದದ್ವಯಗಳನ್ನು ಎನ್ನ ಋಣ್ಮಂದಿರದಲ್ಲಿ ಸ್ಮರಿಸಿ ಮತ್ತು ಈ ಬಸವ ಟಿವಿಯ ಸಮಸ್ತ ಹೃದಯಪೂರ್ವಕ ಎಲ್ಲ ಹೃದಯಪೂರ್ವಕ ಭಕ್ತರಿಗೆ ಈ ಒಂದು ಸುಗಮ ಮಾರ್ಗವನ್ನು ಆ ಪರಮಾತ್ಮನು ಕರುಣಿಸಲೆಂದು ನನ್ನ ಒಂದು ಈ ದೃಶ್ಯ ಧ್ವನಿಯ ಸಂಚಿಕೆಯಲ್ಲಿ ಪರಮಾತ್ಮನಿಗೆ ನಮಸ್ಕರಿಸುತ್ತಾ, ಜಗತ್ತಿನಲ್ಲಿ ಎರಡು ದಾರಿಗಳನ್ನು ನಮಗೆ ಇಂದಿನ ಪುರಾತನರು ತೋರಿಸಿಕೊಟ್ಟಾರ. ಈ ಜಗತ್ತಿನೊಳಗೆ ನಾವೆಲ್ಲರೂ ಪ್ರಾಪಂಚಿಕದ ಪಥವನ್ನು ಅನುಭವಿಸ್ತಾ ಇದ್ದೀವಿ. ಆದ್ರೆ ಯಾವುದೋ ಒಂದು ದಾರಿಯನ್ನು ಈ ಮಾನವ ಜನ್ಮ ಮರೆತಿದೆಯಲ್ಲ, ಇಂಥ ಮಾನವ ಜನ್ಮ ಎಷ್ಟು ಶ್ರೇಷ್ಠವಾದ ಜನ್ಮ. ಜಂತು ನಾಮ್ ನರಜನ್ಮ ದುರ್ಲಭ ಅಂತ ಶ್ರೇಷ್ಠ ಋಷಿಗಳು ಈ ಜಗತ್ತಿಗೆ ಕೊಟ್ರಲ್ಲ. ಇಂಥ ಶ್ರೇಷ್ಠವಾದ ಈ ಮಾನವನ ಜನ್ಮ ಒಂದು ದಾರಿಯನ್ನೇ ಮರೆತು ಬಿಟ್ಟಿತ್ತು. ಯಾವ ದಾರಿ, ಯಾವ ದಾರಿಯನ್ನು ಮರೆತಿತ್ತೋ ಆ ದಾರಿಯನ್ನು ತೋರಿಸಿದವರು ಯಾರೋ, ಆ ದಾರಿಯನ್ನು ತುಳಿದವರು ಮತ್ತಾರೋ. ಆ ದಾರಿಯ ಸುಖದ ಸೌಮ್ಯತೆಯನ್ನು ಈ ಜಗತ್ತಿಗೆ ತೋರಿಸಿಕೊಟ್ರಲ್ಲ, ಅಂಥವರ ಪಾದದ್ವಯಗಳೇನವ ಈ ಜಗತ್ತಿನೊಳಗ ಅಂಥವರಿಗೆ ನಾವು ಶರಣರೂ ಅಂದಿವಿ, ಸಂತರೂ ಅಂದಿವಿ, ಮಹಾನುಭಾವಿಗಳು ಅಂದಿವಿ, ಗುರುಬೋಧ ಅಂದಿವಿ, ಅಮೃತದ ಮಹಾಗಳಿಗೆ ಅಂತ ಕರೆದಿವಿ. ಇಂಥ ಒಂದು ಬ್ರಹ್ಮ ಕಮಲ ಅದು, ಬ್ರಹ್ಮ ಮುಕುಟ ಅದು. ಇಂಥ ಮುಕುಟವನ್ನು ಧರಿಸಿದಂಥ ಬಸವಾದಿ ಶರಣರ ಒಂದು ಅಮೃತದ ಒಂದು ನುಡಿಯನ್ನು ನಾವು ಇವತ್ತ ಸ್ಮರಿಸಬೇಕಾಗ್ಯದ. ಏನದು ನುಡಿಯಾದ? ಇಲ್ಲಿ ಬಸವಣ್ಣಪ್ಪ ಎಷ್ಟು ಚಂದಾದ ಒಂದು ಅಮೃತದ ಮಾತನ್ನು ಹೇಳಿದರು. ನಮ್ಮಂತೆ ಆ ಒಬ್ಬ ಮಹಾ ತಪಸ್ವಿ ಪ್ರಾಪಂಚಿಕನಾಗಿ ಜೀವಿಸ್ತಾ ಇದ್ದ. ಆತನಿಗೂ ಯಾವತ್ತೋ ಒಂದು ಗಳಿಗೆ ಬಂತು, ಸಂದಿಗ್ಧ ಗಳಿಗೆ ಅಂದರು, ಅಮೃತದ ಗಳಿಗೆ ಅಂದರು. ಆ ಗಳಿಗೆಯೊಳಗ ಒಂದು ಪಥವನ್ನು ಮರ್ತೀವಿ ನಾವೆಲ್ಲ. ಆ ಪಥವನ್ನು ನೋಡಬೇಕು ಅಂದ. ಒಂದು ಸ್ವಲ್ಪ ತನ್ನ ತಲೆಯನ್ನು ಎತ್ತಿ ನೋಡಿದ, ಕಾಲಿನ ನಡಿಗೆಯನ್ನು ಬದಲಿಸಿದ. ಯಾವುದೋ ಒಂದು ವಿಚಿತ್ರವಾದ ಇಲ್ಲೊಂದು ದಾರಿ ಆದ. ಆ ದಾರಿಯನ್ನು ತುಳಿಬೇಕು ಅಂತ ಇಚ್ಛೆಪಟ್ಟ. ಆ ದಾರಿಯತ್ತ ನಡೀತಾ ನಡೀತಾ ಹೋದ. ಹೆಂಗಿತ್ತು ಆ ದಾರಿ, ಎಷ್ಟು ಚಂದ ಬರ್ದಾನ ಹೇಳ್ತಾನ ಬಸವಣ್ಣಪ್ಪ.
ಹೊಲಬುಗೆಟ್ಟ ಶಿಶು, ಹೊಲಬುಗೆಟ್ಟ ಶಿಶು ತನ್ನ ತಾಯ ಹರಸುವಂತೆ, ಬಳಿದಪ್ಪಿದ ಪಶು ತನ್ನ ಹಿಂಡ ಬಯಸುವಂತೆ, ಹರಿಸುತ್ತಿದ್ದೇನಯ್ಯ ನಿಮ್ಮ ಶರಣರ ಬರವನು, ಹರಿಸುತ್ತಿದ್ದೇನಯ್ಯ ನಿಮ್ಮ ಭಕ್ತರ ಬರವನು. ಕೂಡಲ ಸಂಗಮ ದೇವ. ಎಷ್ಟು ಚಂದದ ಮಾತು ಹೇಳ್ತಾನ. ಹೆಂಗ ಹರಸ್ತಾನ ಬಸವಣ್ಣಪ್ಪ ಅಂತ ಹೇಳ್ತಾನ. ಎಷ್ಟು ಚಂದದ ಮಾತು ಹೇಳ್ತಾನ್ರಿ, ಎಂಥ ಉಪಮೆಗಳನ್ನು ಕೊಟ್ಟಾನ. ಕೊನೆಯಿಂದ ಸಾಲು ಬರಿತಾನ. ಉದಯಿಸುವ ಸೂರ್ಯ ಏನಾನ, ಸೂರ್ಯನ ಶಾಖಕ್ಕ ಒಂದು ಕಮಲದ ಹೂವಾದ, ಕಮಲದ ಪದ್ಮಗಳನ್ನು ಅದು ಒಳಗಡೆ ಮುಚ್ಚಿಕೊಂಡದ. ಆ ಸೂರ್ಯನ ಸೂಕ್ಷ್ಮ ಶಾಖ, ಆ ಶಾಖಕ್ಕ ಒಳಗೆ ಮುಚ್ಚಿದಂಥ ಪದ್ಮಗಳು ಈಗ ತೆರೆದುವು ಅಂತಾನ. ಯಾಕೆ? ಯಾಕಂದ್ರೆ ಹೊರಗಿನ ಆ ಸೂಕ್ಷ್ಮದ ಶಾಖ ಒಳಗಿನ ಹೃದಯವನ್ನ, ಗರ್ಭವನ್ನ ತೆರೆಸಿಬಿಟ್ಟಿತ್ತು, ತೆಗೆದು ಬಿಟ್ಟಿತ್ತು. ಯಾವಾಗ ಕಮಲದ ಗರ್ಭದ ಪದರು ತೆಗೆದಿತ್ತೋ, ಒಳಗೆ ಅಡಗಿ ಕುಂತಂಥ ಗರ್ಭದ ಪುಷ್ಪದಲ್ಲಿ ಅಡಗಿ ಕುಂತಂಥ ಸೌಗಂಧ್ಯ ಈ ಪ್ರಪಂಚಕ್ಕೆ ಅರಿಬಿಟ್ಟಿತ್ತು. ಅದಕ್ಕೆ ಅಂತಾನ, ದಿನಕರನ ಉದಯಕ್ಕೆ ಕಮಲ ವಿಕಸಿತವಾದಂತೆ. ಎಷ್ಟು ಚಂದದ ಮಾತ. ದಿನಕರ ಬಂದ, ಕಮಲ ಏನು ಕರಲಿಲ್ಲ ದಿನಕರನನ್ನ. ಆದರೂ ದಿನಕರನ ಸೂಕ್ಷ್ಮವಾದ ಆ ಶಾಖಕ್ಕ ಆ ಕಮಲದ ಒಳಗೆ ಆ ಪದರಿತ್ತಲ್ಲ, ಗರ್ಭ ಕುಂತಿತ್ತಲ್ಲ, ಹೃದಯ ಗರ್ಭ ಬಿಚ್ಚಿತು ಅಂತ, ದುಃಖದ ಗಂಟು ಬಿಚ್ಚಿತು ಅಂದ. ಯಾವಾಗ ಈ ದುಃಖದ ಗಂಟು ಬಿಚ್ಚಿತು, ಆವಾಗ ಕಮಲದ ಒಳಗೆ ಅಡಿಗೆ ಕುಂತದ್ದು ಇಷ್ಟು ವರ್ಷ ಕುಂತಿತ್ರಿ. ಆ ಸುಗಂಧಮಯವಾದಂಥ ಆ ಸುವಾಸನೆ ಇಷ್ಟು ದಿನ ಕುಂತಿತ್ತು, ಈಗ ಹೊರಗೆ ಬಂತು. ಬಸವಣ್ಣಪ್ಪ ಇಲ್ಲಿ ಇಷ್ಟು ದಿನ ಕುಂತಿದ್ದ, ಯಾವಾಗ ಗುರುವಿನ ಕಾರುಣ್ಯ ಸಿಕ್ಕಿತು, ಪರಮಾತ್ಮನ ಕಾರುಣ್ಯ ಸಿಕ್ತು, ಆ ಕ್ಷಣ ಆತನ ಹೃದಯದೊಳಗ ಒಂದು ಸುಗಂಧ ಹೊರಗೆ ಬಿತ್ತರಿ. ಎಂಥ ಸುಗಂಧ ಅದು, ಅದೆಂಥ ಪರಿಮಳ. ಆ ಪರಿಮಳಕ್ಕ ಇಡೀ ದೇಶ ಅಲ್ಲ, ಇಡೀ ಜಗತ್ತ ಅದರ ವಾಸನೆ ಕುಡಿಯಕ್ಕೆ ಶುರುವಾಯಿತು, ಸುಗಂಧವನ್ನು ಅನುಭವಿಸೋಕೆ ಶುರುವಾಯಿತು. ಆ ಅನುಭವದ ಹೆಸರೇ ವಚನಾಮೃತ, ಆ ಅನುಭವದ ಹೆಸರೇ ಅನುಭವಾಮೃತ, ಆ ಶಬ್ದದ ಹೆಸರೇ ಬಸವ ಎಂಬ ತತ್ವ, ಆ ಶಬ್ದದ ಹೆಸರೇ ಶರಣ ಎಂಬ ತತ್ವ. ಇದು ಹೆಂಗೆ ಬಂತು ಅಂದ್ರೆ, ಕಮಲದ ಹೂದೊಳಗ ಹೆಂಗ ಗರ್ಭದಿಂದ ಬಂತೋ ಸುಗಂಧ, ಹಂಗ ಶರಣರ ಹೃದಯದಿಂದ ಬಂದಂಥ ಶಬ್ದಗಳ. ಅದಕ್ಕೆ ಬಸವಣ್ಣಪ್ಪ ಅಂತಾನ, ಎಷ್ಟು ಚಂದ ಬರಿತಾನ. ನಾನು ಹೆಂಗೆ ಬೇಡಿದೆ ಅಂತ ಹೇಳ್ತಾನ, ನನಗೆ ಏನು ಬೇಕು ಅಂತ ಕೇಳ್ತಾನ, ಪರಮಾತ್ಮನಲ್ಲಿ ಬೇಡ್ತಾನ ಬಸವಣ್ಣಪ್ಪ. ಎಷ್ಟು ಚಂದ ಉದಾಹರಣೆಗಳನ್ನ ಕೊಡ್ತಾನೆ, ಎರಡು ಉದಾಹರಣೆಗಳನ್ನ. ಹೊಲಬುಗೆಟ್ಟ ಶಿಶು ತನ್ನ ತಾಯ ಹರಸುವಂತೆ. ಯಾಕೆ ಆ ದಾರಿಯನ್ನ ಬಸವಣ್ಣಪ್ಪ ತುಳಿದ್ರು? ಯಾಕೆ ಆ ದಾರಿಯೊಳಗಿನ ಆ ಅನುಭವವನ್ನ ಈ ಜಗತ್ತಿಗೆ ಹಂಚಿದ್ರು ಅಂತ ಹೇಳ್ತಾನ.
ಹೊಲಬುಗೆಟ್ಟ ಶಿಶು. ಏನು ಹೊಲಬುಗೆಟ್ಟ ಶಿಶು ಅಂದ್ರೆ? ಒಂದು ಕತ್ತಲೆಯಾದಂತನ. ಎಂಥ ಕತ್ತಲರಿ ಅದು! ದಟ್ಟ ಅಡವಿ ಕಾಡಾದ, ಕಗ್ಗತ್ತಲೆಯ ಕಾಡ. ಅಂಥ ಕಾಡಿನೊಳಗ ಒಂದು ಮನಿ ಕಟ್ಟ್ಯಾನಬ್ಬವ. ಕಾಡಿನೊಳಗ ಮನಿ ಕಟ್ಟ್ಯಾನ್ರಿ. ಕಾಡಂದ್ರೆ ಎಂಥ ಕಾಡು, ಕಗ್ಗತ್ತಲ ತುಂಬ್ಯಾದ, ಅಂಥದ್ರೊಳಗೆ ಇವ ಮನಿ ಕಟ್ಟ್ಯಾನ. ಮನಿಯೊಳಗ ಒಂದು ಕೂಸು ಹೊಳಕತ್ತದ ಅಂತನ. ಕೂಸು ಹೊಳಕತ್ತದ, ತಾಯಿಯನ್ನ ಹಂಬಲಿಸ್ತದ, ತಾಯಿ ಮನೆಯ ಒಳಗಿಲ್ಲ ಅಂತನ. ಎಷ್ಟು ಚಂದದ ಕೇಳಿಕೆ, ಎಷ್ಟು ಚಂದದ, ಅದರ ಅನುಭವ ಹೆಂಗಿರ್ಬೇಡ. ಅಂಥ ದಟ್ಟ ಕಾಡಿನೊಳಗ ಯಾರು ಸ್ವಾಮಿ ಇರ್ತಾರ? ಅಂಥ ಕಾಡಿನಾಗ ಇವ ಮನಿ ಕಟ್ಕೊಂಡಾನ, ಒಳಗ ಕೂಸಾದ ಅಂತನ. ಹೆಂಗದ್ರ ಕತ್ತಲ ಅಂತನ, ಒಂದು ಬೆಳಕಿಲ್ಲ ಅಲ್ಲಿ. ಅಂಥ ಒಂದು ಮನೆಯೊಳಗ ಒಂದು ಮಗು ಒಳಕತ್ತದ, ಹಾಗೆ ತಾನೇ ಹುಟ್ಟಿದ ಕೂಸ ಅದು ತಾಯಿಯನ್ನ ನೋಡ್ಬೇಕಂತ ಹೊಳಕತ್ತದ, ತಾಯಿಯ ಮಮಕಾರವನ್ನ ಪಡೆಯಬೇಕಂತ ಹೊಳಕತ್ತದ, ತಾಯಿಯ ಎದೆಯಾಲಿನ ಸುಖವನ್ನ ಅನುಭವಿಸಬೇಕು ಅಂತ ಅಳಕತ್ತದಲ್ಲಿ. ಆ ಮಗು ತನ್ನ ತಾಯಿಯನ್ನ ಕರೆಯುವಂತೆ, ಅದಕ್ಕಂತನ ಹೊಲಬುಗೆಟ್ಟ ಶಿಶು ತನ್ನ ತಾಯ ಕರೆಯುವಂತೆ, ತನ್ನ ತಾಯಿಯನ್ನ ಬಯಸುವಂತೆ. ಯಾರು ಸ್ವಾಮಿ ಇಲ್ಲಿ ಯಾರು ಶಿಶು ಆಗ್ಯಾರ? ಬಸವಣ್ಣಪ್ಪ ಯಾವುದೋ ಒಂದು ಕಥೆಯನ್ನು ಹೇಳಿಲ್ಲ ಅಲ್ಲಿ ನಮಗೆ, ಒಂದು ಮಾರ್ಮಿಕದ ಮಾತನ್ನ ಹೇಳಿದ, ಒಂದು ಮಾರ್ಮಿಕದ ಸುಗಂಧವಾದ ಪುಷ್ಪವನ್ನ ಈ ಜಗತ್ತಿಗೆ ಹಂಚಿಬಿಟ್ಟ. ಹೆಂಗ ಹೇಳ್ತಾನ, ಇಲ್ಲಿ ಒಂದು ಶಿಶು ಆದ ಸ್ವಾಮಿ. ಎಂಥ ಶಿಶು ಆದ ಅಂದ್ರೆ, ನಾವೆಲ್ಲರೂ ಯಾರಂತ ಕೇಳಿದ್ರೆ ತಾಯಿಯವರು ನಾವೆಲ್ಲರೂ, ತಾಯಿ ಸ್ವರೂಪದವರು ನಾವೆಲ್ಲರೂ. ನಾವು ಮನೆ ಕಟ್ಟಿವಿ ಎಲ್ಲಂದ್ರೆ ಕಗ್ಗತ್ತಲೆಯ ಕಾಡಿನೊಳಗ. ಈ ಪ್ರಪಂಚ ಅಂದ್ರೆ ಏನು? ಇದು ಅಜ್ಞಾನ, ಅಜ್ಞಾನದ ಜಗತ್ತ ಇದು. ತಮಂದ ಅಂತಾನೆ ಇದಕ್ಕ. ತಮಂದಸ್ಯ ವಿಶ್ವ. ವಿಶ್ವ ಅಂದ್ರೆ ಯಾವ್ದು ಅಂದ್ರೆ ದಟ್ಟ ಹಡವಿಯ ಕಾಡ. ಇಂಥ ಹಡವಿಯ ಕಾಡಿನೊಳಗ ನಾನು ಮನೆ ಕಟ್ಟೀನಿ. ಎಂಥ ಮನೆ ಕಟ್ಟೀನಿ ಅಂದ್ರೆ ಪಂಚಮಹಾಭೂತಗಳೆಂಬ ಈ ದೇಹದ ಕಾಡಿನೊಳಗ ಈ ಮನೆಯನ್ನ ಕಟ್ಟಿಬಿಟ್ಟೀನಿ. ಸಣ್ಣ ಮನೆಯೇ ಇದು. ದಟ್ಟ ಹಡವಿಯ ಕಾಡಿನೊಳಗ ಒಂದು ಸಣ್ಣ ಮನೆಯನ್ನ ಕಟ್ಕೊಂಡು ಬಂದೀನಿ. ತಾಯಿ ಎಂಬ ಮನಸ್ಸ ಹೊರಗೆ ತಿರುಗಾಡಕತ್ತದ್ರಿ. ತಾಯಿ ಎಂಬ ಮನಸ್ಸ ಹೊರಗಿಂದ ನೋಡ್ತದ, ತಾಯಿ ಎಂಬ ಮನಸ್ಸ ಹೊರಗನ್ನ ಅನುಭವಿಸ್ತೈತಿ. ತಾಯಿ ಎಂಬ ಮನಸ್ಸ ಹೊರಗಿನ ಸುಖ ಭೋಗಗಳಿಗೆ ಆಪೇಕ್ಷೆ ಪಡ್ತದ. ಆದ್ರ ಆ ಮನಸ್ಸಿನ ಒಳಗ ಒಂದು ಮಗುವಾದ, ಆ ಮನಸ್ಸಿನ ಒಳಗ ಒಂದು ಶಿಶುವಾದ, ಆಗ ತಾನೇ ಹುಟ್ಟಿದ ಕಂದ ಆದ, ಅದು ಒಳಗ ಹಳಕತ್ತದ ಅಂತನ. ಎದಕ್ಕಾಗಿ ಅಂದ್ರ ಸುಖಕ್ಕಾಗಿ, ಎದಕ್ಕಾಗಿ ಅಂದ್ರ ಒಂದು ಪರಮ ಶಾಂತಿಗಾಗಿ ಆ ಒಳಗಿನ ಆತ್ಮನೆಂಬ ಶಿಶು ಅಳುತ್ತಿದೆ ಅಂತನ. ಅದರ ಕಡೆ ಯಾರ ಮನಸ್ಸು ಹೋಗ್ಲಿಲ್ಲಲ್ಲ.
ಇಂಥ ಕಾಡಿನೊಳಗ ಈ ಮನಸ್ಸು ಇಷ್ಟೊಂದು ಆಟ ಆಡ್ಸಕತ್ತದ್ರಿ. ಬಸವಣ್ಣಪ್ಪ ಎಂಥ ಜ್ಞಾನ ಕೊಟ್ಟಾನ ನೋಡಕ್ಕೆ. ಎಷ್ಟು ಸಣ್ಣ ಸಣ್ಣ ಅಕ್ಷರಗಳಾವ, ಒಳಗ ತಿಂದ ಹೋದ್ರ, ಒಳಗ ಅನುಭವಿಸ್ತಾ ಹೋದ್ರ ಮಿಗಲಿಲ್ಲ ಅಂತನ, ಜ್ಞಾನಕ್ಕ ಮಿಗಲಿಲ್ಲ ಅಂತನ. ಅನುಭವದ ಸೂರ್ಯ ಹಂಗ ಕೊಟ್ಟ. ಒಳಗಿನ ಶಿಶು ಯಾರಿಗೆ ತಾನೇ ಕಾಣಕತ್ತದ ನಮಗ? ಒಳಗ ಶಿಶು ಹಳಕತ್ತದ. ನನ್ನ ಶಿಶುವಿನ ಹಳಲು ನನಗ ಕಂಡ್ರ ಮನಸ್ಸು ಹೆಂಗ ಸ್ವಾಮಿ ಹೊರಗೆ ಹೋಗ್ತದ? ಒಳಗಿನ ಜಂಜಾಟಕ್ಕ ಈ ಮನಸ್ಸು ಹೆಂಗ ತಾನೇ ಹೋಗಕ್ ಸಾಧ್ಯ? ಅದಕ್ಕೆ ಜ್ಞಾನದಲ್ಲಿ ಏನಂತಾರಂತಂದ್ರೆ ಧ್ಯಾನವನ್ನ ಮಾಡು. ಧ್ಯಾನದ ಅರ್ಥ ಏನಂದ್ರೆ ಹೊರಗೆ ಅರಿವು ಬಿದ್ದಂಥ ಈ ಮನಸ್ಸನ್ನ ಮನೆಯ ಒಳಗೆ ಸೇರಿಸಿಕೋ. ಮನೆಯ ಒಳಗೆ ಯಾಕಂತ ಕೇಳಿದ್ರೆ ಒಳಗೆ ಶಿಶುವಾದ, ಮನಸ್ಸಿನ ಮಗುವಾದ. ಅದಕ್ಕ ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ. ಮನುಷ್ಯನಿಗೆ ಈ ಜಗತ್ತಿನೊಳಗ ಸುಖಕ್ಕ, ಈ ಮನುಷ್ಯಗೆ ದುಃಖಕ್ಕ ಯಾರು ಕಾರಣ ಅಂತ ಕೇಳಿದ್ರೆ ನನ್ನ ಮನಸ್ಸೇ. ಈ ಮನಸ್ಸು ಹೊರಗೋಯ್ತೋ ಇದು ದುಃಖಕ್ಕೆ ಕಾರಣ, ಹೊಳಗೆ ಹೋಯ್ತೋ ಅದೇ ಸುಖಕ್ಕೆ ಕಾರಣ. ಬಸವಣ್ಣಪ್ಪ ಏನು ಮಾಡಿದ? ತನ್ನ ಮನಸ್ಸನ್ನು ಹೊಳಗೆ ಮುಖ ಮಾಡಿಕೊಂಡ, ಅಂತರ್ಮುಖ ಮಾಡಿಕೊಂಡ. ಅದು ಮನಸ್ಕನ ಸ್ಥಿತಿ, ಅದು ಯೋಗಿಯ ಸ್ಥಿತಿ. ಇಂಥ ಒಂದು ಸೃಷ್ಟಿಯಾದ ಈ ಜಗತ್ತಿನೊಳಗ ನಾವೆಲ್ಲರೂ ಮರೆತು ಬಿಟ್ಟಿವಿ. ಯಾಕಂದ್ರೆ ವಿಷಯಾಸಕ್ತ ಮನಸ್ಸ ಹೆಂಗಾಗ್ಯದ ನಮ್ಮ ಜಗತ್ತಂತ ಕೇಳಿದ್ರೆ, ಈಗ ಪರಮಾತ್ಮನ ನೋಡಬೇಕು ಅಂತೀವಿ ನಾವು. ಏನನ್ನ ಕೇಳಿದ್ರೆ ಎಲ್ಲರಿಗೂ ಬೇಕಾಗಿದ್ದು ಒಂದೇ ಒಂದು ಸುಖ. ಜಗತ್ತಿನ ಎಲ್ಲ ಪ್ರಾಣಿಗಳಿಗೂ ಬೇಕಾಗಿದ್ದು ಸುಖ. ಒಂದು ಮಗು ಅಳ್ತಿತ್ತು ಅಂದ್ರೆ ಅದು ದುಃಖ, ಹಾಲು ಕೊಟ್ರೆ ಸುಖ ಅನುಭವಿಸ್ತು. ಅದಕ್ಕೆ ಶಂಕರಾಚಾರ್ಯ ಎಷ್ಟು ಚಂದದ ಮಾತು ಬರಿತಾನ್ರಿ. ತನ್ನ 31 ವರ್ಷದ ಸತತ ಸತತ ಇಡೀ ಜಗತ್ತನ್ನು ತಿರುಗಾಡಿದ ಶಂಕರಾಚಾರ್ಯರು 31 ವರ್ಷದ ಕಾಲ ಸತತ ತಿರುಗಾಡಿದರು, ಇಡೀ ಜಗತ್ತನ್ನು ತಿರುಗಾಡಿದರು, ದೇಶದ 4 ಮೂಲೆಗಳಿಗೆ ತಿರುಗಾಡಿದರು. ಕೊನೆಗೆ ಒಂದು ಮಹಾವಾಕ್ಯವನ್ನು ಬರೆದರು. ಹೆಂಗಾದ ಈ ಜಗತ್ತಿನ ಜನರು, ಈ ಜಗತ್ತಿನ ಜನರ ಮನಸ್ಸು ಹೆಂಗಾದ ಅಂತ ಬರಿತಾನ. ಬಾಲಾಸ್ತಾವತ್ ಕ್ರೀಡಾಸಕ್ತ, ತರುಣ ತರುಣಿಯಾಸಕ್ತ, ವೃದ್ಧ ಚಿಂತಮಗ್ನ, ಕೋಪಿ ನೈವ ಬ್ರಹ್ಮಲಗ್ನೈವ ಅಂತಾನ. ಎಷ್ಟು ಚಂದದ ಮಾತು. ಹೆಂಗೆ ಹೇಳ್ತಾನ, ಮೂರು ಥರದ ವರ್ಗದ ಜನಗಳನ್ನು ನೋಡಿದೆ ಅಂತ ಹೇಳ್ತಾನೆ ಶಂಕರಾಚಾರ್ಯ. ನಾನು ಪರಮಾತ್ಮನ ಬಗ್ಗೆ ಹೇಳೋಕ ಜಗತ್ತಿನೊಳಗೆ ಹೊಸದೊಂದು ಸುಖ ಅದ, ಹೊಸದೊಂದು ಪಥ ಅದ. ಬಸವಣ್ಣಪ್ಪ ಎಷ್ಟು ಚಂದ ತೋರಿಸಿದ, ಅದನ್ನು ನಾನು ತೋರಿಸ್ಬೇಕು ಅಂತ ಈ ಜಗತ್ತಿಗೆ ಹೋದೆ. ನನ್ನ ಕಣ್ಣಿಗೆ ಒಂದು ಮಗು ಸಿಕ್ಕಿತು, ಸಣ್ಣ ಹಾಡ್ತಿತ್ತ ಅದು ಕೂಸು. ಆ ಕೂಸಿನ ಹತ್ರ ಹೋದೆ, ಏನಪ್ಪಾ ನಿನಗೆ ಇದು ಪಥ ಬೇಕನೋ ಅಂತ ಕೇಳಕ್ ಹೋದೆ, ಈ ತತ್ವ ಬೇಕನೋ ಅಂತ ಕೇಳಕ್ ಹೋದೆ. ಅದು ಹೇಳ್ತದ, ಅದರ ಮನಸ್ಸು ಎಲ್ಲಿ ಆದಂತ ಅಲ್ಲಿ ಹೇಳ್ತಾನೆ ಶಂಕರಾಚಾರ್ಯ, ಬಾಲಾಸ್ತಾವತ್ತು ಕ್ರೀಡಾಸಕ್ತ.
ಆ ಬಾಲಕನ ಮನಸ್ಸೆಲ್ಲದಂತ ಕೇಳಿದ್ರೆ ಕ್ರೀಡಾ ಆಸಕ್ತ, ಆಟ ಆಡೋದ್ರೊಳಗ ನನ್ನ ಮನಸ್ಸು ಮಗ್ನಾಗ್ಯದ, ನಾನು ಕಾಲಿಲ್ಲ ಅನ್ನಂತ. ಇನ್ನು ಬಿಟ್ಟ, ಇವು ಸಣ್ಣ ಹುಡ್ರ ಅವ ಬೇಡ ಅಂದ. ಯುವಕರಾರ ತೇಜಸ್ಸಾದ ಶಕ್ತಿಯಾದ ದೇಹ ಅತ್ಯಂತ ಪವಿತ್ರ ಇರ್ತದೆ, ಈಗ ಅತ್ಯಂತ ಬಲಿಷ್ಠ ಇರ್ತದ ದೇಹ, ಮನಸ್ಸು, ಬುದ್ಧಿ ಎಲ್ಲವೂ ಪೌಷ್ಟ್ಯವಾಗಿರ್ತದ. ಈತನಲ್ಲಿ ಹೋದ್ರೆ ನನಗೆ ಕೆಲಸ ಆಗಬಹುದು ಅಂತ ಶಂಕರಾಚಾರ್ಯ ಎರಡನೇ ವರ್ಗದಲ್ಲಿ ಬಂದ. ಒಬ್ಬ ಯುವಕ ಕುಂತಿದ್ದ, ಯುವಕನ ಹತ್ರನೂ ಕೇಳಿದ. ಆತ ಹೇಳ್ತಾನ, ಯುವಕ ಯುವತಿ ಆಸಕ್ತ, ನನ್ನ ಮನಸ್ಸು ಒಂದು ಕಾಮದ ಭೋಗದತ್ವ ಐತೆ ಅಂತನ, ಯುವತಿಯ ಮೇಲೆ ಆಸೆ ಅದ ಅಂತನ. ಯಾಕೆ? ಕಾಮ ಕ್ರೋಧ ಪರಾಯಣ ಏನಂತಾನ, ಈ ಜಗತ್ತಿನೊಳಗೆ ಇರುವುದು ಎರಡೇ ಎರಡು ಬಂಧನಗಳು ನಮಗೆ. ಆಶಾ ಪಾಶೈ ಶತೈರ್ಬದ್ಧ ಕಾಮ ಕ್ರೋಧ ಪರಾಯಣ. ಶಕ್ತಿ ಎಷ್ಟು ಚಂದ ಹೇಳ್ತದ, ಇಡೀ ಜಗತ್ತನ್ನ ಬಂಧನ ಮಾಡಿದ್ದು ಎರಡೇ ಎರಡು, ಆಶಾ ಮತ್ತು ಪಾಶ. ಶತೈರ್ಬದ್ಧಾಹ, ಒಂದು ಕಾಮ, ಇನ್ನೊಂದು ಕ್ರೋಧ. ಒಂದು ಬೇಕು ಅನ್ನೋ ವಸ್ತು, ಇನ್ನೊಂದು ಬೇಡ ಅನ್ನೋ ವಸ್ತು, ಇನ್ನೊಂದು ಪ್ರೀತಿ ಮಾಡೋ ವಸ್ತು, ಇನ್ನೊಂದನ್ನು ದ್ವೇಷ ಮಾಡೋ ವಸ್ತು. ಇವೆರಡೇ ಎರಡು ವಸ್ತು ಇಡೀ ಜಗತ್ತನ್ನ ಬಂಧಿಸಿಬಿಡ್ತು. ಶಂಕರಾಚಾರ್ಯ ಏನು ಮಾಡಿದರು? ಆ ಯುವಕನ ಹತ್ರ ಹೋದ. ಇವನ ಮನಸ್ಸು ಏನನ್ನ ಶುದ್ಧ ಆದ, ನನ್ನ ಬ್ರಹ್ಮ ಕಮಲವನ್ನು ಇವನ ಮೇಲೆ ಬಿತ್ತಿದ್ರೆ ಏನನ್ನ ಕೆಲಸ ಆಗ್ತದೇನೋ ಅಂತ ಆಸೆ ಪಟ್ಟಿದ್ದ. ಆ ಯುವಕನ ಮನಸ್ಸು ಯುವತಿಯ ಮೇಲಿತ್ತು, ಬಿಟ್ಟುಬಿಟ್ಟ. ಆ ಮುದುಕನ ಹತ್ರ ಹೋದ. ಮುದುಕನಿಗೂ ಕೇಳಿದ. ಮುದುಕನ ಮನಸ್ಸು ಎಲ್ಲಿ ಅಂತ ಕೇಳಿರ್ತಾನ, ಚಿಂತಮಗ್ನ. ಏನದು ಚಿಂತಮಗ್ನ? ಆತ ಹೇಳ್ತಾನ, ಕಷ್ಟಪಟ್ಟು 60-70 ವರ್ಷ ದುಡ್ದಿನಿ ನಾನು, ಅವ್ರ ಕಾಲು ಇವ್ರ ಕಾಲು ಹಿಡ್ಕೊಂಡು 70 ವರ್ಷ ದುಡಿದಿನಲ್ಲ, ದುಡಿದು ಸಂಪಾದಿಸಿದಿನಲ್ಲ, ಈ ಸಂಪಾದನೆಯನ್ನ ನನ್ನ ಮಕ್ಕಳು ಉಳಿಸ್ಕೊಂತಾರೋ ಕಳಿತಾರೋ ಅಂತ ನಾನು ನೋಡ್ಬೇಕಪ್ಪ ಶಂಕರಾಚಾರ್ಯ, ನಾನು ಕಾಲಿಲ್ಲ ಹೋಗು ಅನ್ನಂತ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಜಗತ್ತಂದ್ರೆ ಹಿಂಗದ. ಮೂರೂ ಥರದ ವರ್ಗದವ್ರ ಜನರು ತಮ್ಮ ತಮ್ಮ ಮನಸ್ಸನ್ನ ಪ್ರಾಪಂಚಿಕದ ವಿಷಯಗಳತ್ತ ರಮಿಸಕ ಬಿಟ್ರು ಅಂತಾನ. ಶಂಕರಾಚಾರ್ಯನ ಮಾತು ಎಷ್ಟು ಸತ್ಯ ಅದ. ಬಸವಣ್ಣಪ್ಪ ಅದನ್ನು ಸುಳ್ಳು ಮಾಡಬೇಕು ಅಂತಂದ, ಅದನ್ನ ಪರಿವರ್ತಿಸಬೇಕು ಅಂದ, ತನ್ನ ಪಥವನ್ನ ಬದಲಿಸಿದ. ಹೆಂಗಂದ್ರ ಆಧ್ಯಾತ್ಮಿಕದ ಪಥದ ಕಡೆ ಹೊಂಟ, ಅಮೃತದ ಲೋಕದತ್ತ ತಾನು ಹೆಜ್ಜೆ ಇಟ್ಟ. ಹೆಂಗಾದ ತನ್ನ ಲೋಕ? ಅದಕ್ಕೆಷ್ಟು ಚಂದ ಹೇಳಿದಲ್ಲಿ. ಒಂದನೇ ಮಾತು ಹೇಳಿದ, ಹೊಲಬುಗೆಟ್ಟ ಶಿಶು ತನ್ನ ತಾಯಿ ಹರಸುವಂತೆ. ಇಲ್ಲಿ ನನ್ನ ಮಗುವಾದ ಆ ಮಗು ಹಳೋದನ್ನ ನಾನು ನೋಡಬೇಕು. ತಾಯಿಯಾದ ಮನಸ್ಸು ಹೊರಗಿನ ಪ್ರಪಂಚ ಎಲ್ಲ ವಿಷಯಗಳನ್ನ ಮರೆತು ಬಿಡಬೇಕು. ಒಳಗಿನ ಆ ಶಿಶುವನ್ನ ನೋಡಕ ಭಯ ಆಸೆ ಪಡ್ತೋ ಅದು ಶಂಕರಾಚಾರ್ಯನ ಒಂದು ಆಸೆಯನ್ನ ಈಡೇರಿಸಿದಂಥ ಒಂದು ಲಕ್ಷಣ ಸಿಗ್ತದ. ಎರಡನೇದು ಹೇಳ್ತಾನ, ಹೊಲಬುಗೆಟ್ಟ ಶಿಶು ತನ್ನ ತಾಯಿ ಹರಸುವಂತೆ, ಬಳಿದಪ್ಪಿದ ಪಶು ತನ್ನ ಹಿಂಡ ಬಯಸುವಂತೆ. ಬಳಿದಪ್ಪಿದ ಅಂದ್ರೇನು? ಇಲ್ಲಿ ಗುರು ಶಿಷ್ಯರ ಒಂದು ಸಂಬಂಧವನ್ನ ಬಸವಣ್ಣಪ್ಪ ಎಷ್ಟು ಚಂದ ಮಾರ್ಮಿಕವಾಗಿ ಹೇಳಿದ. ಹೆಂಗೆ ಹೇಳ್ತಾನ? ಬಳಿದಪ್ಪಿದ ಒಂದು ಹಿಂಡಾದಲ್ಲಿ, ಆಕಳಿನ ಹಿಂಡಾದ. ಆಗ ತಾನೇ ಆ ಆಕಳು ತನ್ನ ಕರುವನ್ನ ಈದದ್ರಿ. ಆಗ ತಾನೇ ಈದದ ಮಾಲಕ ಏನು ಮಾಡ್ಯಾನ, ಆ ಕರುವನ್ನ ಹೊಲ್ದಾಗ ಬಿಟ್ಟನಂತ, ಆಕಳನ್ನ ತಗೊಂಡು ಮನ್ಯಾಗ ಕಟ್ಟ್ಯಾನಂತ. ಕರುನ್ನ ಹೊಲ್ದಾಗ ಬಿಟ್ಟಾನ, ಆಕಳನ್ನ ಹೋಗಿ ಮನ್ಯಾಗ ಕಟ್ಟ್ಯಾನ. ಆ ಕರುವಿಗೆ ತಾಯಿಯನ್ನ ನೋಡೋ ಆಸೆ, ತಾಯಿಯೊಂದಿಗೆ ಕೂಡೋ ಆಸೆ, ತಾಯಿಯೊಂದಿಗೆ ರಮಿಸೋ ಆಸೆ, ತಾಯಿಯನ್ನ ನೋಡೋ ಆಸೆ. ಅಲ್ಲಿದ್ದಂತಹ ಆಕಳು, ಆ ಹಸು ನನ್ನ ಮಗುವನ್ನು ನೋಡೋ ಆಸೆ, ನೋಡು ನನ್ನ ಮಗುವಿನ ಮುದ್ದಾಡೋ ಆಸೆ. ಅದಕ್ಕೂ ಒಂದು ಆಸೆ ಅದ, ಇದಕ್ಕೂ ಒಂದು ಆಸೆ ಅದ. ಈ ಎರಡೂ ಆಸೆಗಳು ಯಾವಾಗ ಕೂಡ್ತವ, ಯಾವಾಗ ಮರ್ದಿಸ್ತಾವ, ಅವಾಗ ತತ್ವದ ದರ್ಶನ ಆಗ್ತದ. ಇಲ್ಲಿ ಒಂದು ಮಾರ್ಮಿಕದ ಮಾತೇಳಿದ. ಇಲ್ಲಿ ಗುರುವೆಂಬ ಆಕಳು, ಶಿಷ್ಯನೆಂಬ ಕರು ಮತ್ತೆಲ್ಲೋ ಆದ. ಇವೆರಡರ ಸಂದಿಗ್ಧ ಸ್ಥಳ ಬೇಕು, ಒಂದು ಕೂತ್ಕೊಳ್ಳುವಂಥ ಸ್ಥಳ ಬೇಕು, ಇವೆರಡು ಚರ್ಚಿಸುವಂಥ ಒಂದು ಸ್ಥಳ ಬೇಕು, ಒಂದು ಸಮಯ ಬೇಕು. ಅದಕ್ಕೆ ಬಸವಣ್ಣಪ್ಪ ಏನು ಮಾಡಿದ? ಅನುಭವ ಮಂಟಪವ ಮಾಡಿದ. ಕಾರಣ ಏನಂದ್ರೆ, ಎಲ್ಲೋ ಇದ್ದ ಆಕಳು ಎಲ್ಲೋ ಇದ್ದ ಕರುವನ್ನ ಕೂಡಿಸಿಬಿಟ್ಟನ್ರಿ. ಅದೆಂಥ ಸ್ಥಿತಿ ಮಾಡಿದ, ಲೋಕದಾಗ ಯಾರೂ ಮಾಡಲಿಲ್ಲ ಅಂಥ ಕಾರ್ಯವನ್ನು ಮಾಡಿದ. ಇದು ಹೆಂಗಿರ್ತದಂತ ಕೇಳಿದ್ರೆ, ಒಂದು ಕತ್ತಲಿತ್ತಂತ್ರಿ. ರಾತ್ರಿ ಹೊತ್ತು ಒಬ್ಬ ಕುರುಡ ಒಂದು ಆಶ್ರಮಕ್ಕೆ ಬಂದ. ಆ ಆಶ್ರಮದೊಳಗ ಅತ್ಯಂತ ಪ್ರೇಮ ಪೂರ್ಣವಾಗಿದ್ದ, ಅವಿನಾಭಾವಿಯಾದಂಥ ಸಂಬಂಧವನ್ನು ಅಲ್ಲಿದ್ದ ಗುರುವಿನೊಂದಿಗೆ ಆ ಶಿಷ್ಯ ಸಂಬಂಧವನ್ನು ಹೊಂದ್ಕೊಂಡಿದ್ದ. ಒಂದು ಸಲ ರಾತ್ರಿಯ ವೇಳೆ ಪುರಾಣ ಶುರುವಾಗಿತ್ತು. ಇಲ್ಲಿ ಆ ಆಶ್ರಮದಲ್ಲಿ ಒಂದು ಪುರಾಣ ಶುರುವಾಗಿತ್ತು. ದಿನ ಬೆಳಿಗ್ಗೆ ಬರ್ತಿದ್ದ, ಸಾಯಂಕಾಲದಟ್ಟಿಗೆ ಹೋಗಿ ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ತಿದ್ದ. ಅವನಿಗೆ ತೊಂದರೆ ಆಗ್ತಿರ್ಲಿಲ್ಲ, ಯಾಕ ಮೊದಲೇ ಕಣ್ಣಿಲ್ಲ, ಕುರುಡ. ಇನ್ನೊಬ್ಬರ ಸಹಾಯ ತಗೊಂಡು ತನ್ನ ಮನೆಯನ್ನು ಸೇರ್ಕೊಂತಿದ್ದ. ಒಂದು ದಿನ ಅವನಿಗೆ ಪುರಾಣ ಶುರುವಾಯಿತು. ಸಾಯಂಕಾಲ 7-8 ಆಗಿಬಿಡಿತು ಮುಗಿದ್ರೊಳಗ. ತನ್ನ ಮನೆಗೆ ಹೋಗ್ಬೇಕಾಗ್ಯದ್ರಿ. ಮನೆಗೆ ಹೋಗ್ಬೇಕಾಗ್ಯದ, ಯಾರೂ ಇಲ್ಲ ಅವನ ಸಂಬಂಧ, ಅವನ ಜೊತೆಯಲ್ಲಿ ಯಾರ್ಯಾರೂ ಇಲ್ಲ, ಮನೆಗೆ ಮಾತ್ರ ಹೋಗ್ಬೇಕಾಗ್ಯದ. ಗುರುಗಳ ಹತ್ರ ಹೋದ, ಅಪ್ಪವ್ರ ಹಿಂಗಾಗ್ಯದ, ಹೆಂಗೆ ಮಾಡಣ್ರಿ? ಗುರುಗಳು ಹೇಳಿದರು, ಸರಿಪಾ, ನಾನು ನಿನಗೊಂದು ಉಪಾಯ ಹೇಳ್ತೀನಿ, ಹಂಗೆ ಮಾಡು. ಗೋಡೆಯಲ್ಲಿ ಹಾಕಿದ ಒಂದು ದೀಪದ ಕಂದಲಿನ ಕೊಟ್ಟರು ಗುರುಗಳು. ಆ ಕಂದಲಿನ ತಗೊಂಡ, ನೋಡು ಈ ಕಂದಲಿನ ಹಿಡ್ಕೋ, ಕಂದಲಿನ ಹಿಡ್ಕೊಂಡು ನಿನ್ನ ದಾರಿಯನ್ನು ನೀನು ನೋಡ್ಕೋವಂತ ಹೋಗು. ಮೊದಲೇ ಕುರುಡಾನ, ಕಂದಲಿ ಕೈಯಾಗ ತಗೊಂಡಾನ. ಅವ ಶಿಷ್ಯ ಕೇಳಿದ, ಅಲ್ಪಪ್ಪ ನನಗೆ ಕಣ್ಣ ಕಾಣಂಗಿಲ್ಲ, ಈ ಕಂದಿಲಿ ತೊಗೊಂಡು ಏನು ಮಾಡಲಿ ಅಂದವ.
ಗುರು ಹೇಳಿದ, ಅಲ್ಲೋ ನಿನಗೆ ಕಣ್ಣಿಗೆ ಕಾಣಂಗಿಲ್ಲ, ಅದು ಸತ್ಯ ಅದ, ಆದ್ರೆ ನಿನ್ನ ಎದುರಿಗೆ ಬರೋರಾರಲ್ಲ ಅವ್ರಿಗೆ ಕಣ್ಣಿಗೆ ಕಂಡ್ರೆ ಸಾಕಾಗ್ಯದ. ಯಾಕಂದ್ರೆ ಅವ್ರಿಗೂ ಕಣ್ಣಿಗೆ ಕಾಣಲಿಲ್ಲ, ನಿನಗೂ ಕಣ್ಣಿಗೆ ಕಾಣಲಿಲ್ಲ ಅಂದ್ರೆ ಇಬ್ಬರು ಗುದ್ಕೊಂಡ್ಬಿಡ್ತೀರಿ, ಇಬ್ಬರಿಗೂ ಆಘಾತ ಆಗ್ತದ. ಅದಕ್ಕೆ ಈ ಕಂದಿಲಿ ತಗೊಂಡೋಗು, ಎದುರಿದ್ದವನಿಗೆ ಕಣ್ಣಿಗೆ ಕಾಣ್ತದ, ಕಡೆಗೆ ನೀನು ಬರೋ ದಾರಿಯನ್ನು ನೋಡಿ ಆತ ಪಕ್ಕದಾಗ ಸರ್ಕೊಂಡು ಹೋಗ್ತಾನ ಅಂತ ಹೇಳಿದ. ಗುರುಗಳು ಹೇಳಿದ ಮಾತು ಸತ್ಯ ಅದ. ಕಡೆಗೆ ಆ ಕಂದಿಲಿ ತಗೊಂಡು ಹೋಗೋಣ ಅಂತ ತಿಳ್ಕೊಂಡು ಆ ಕಂದಿಲಿ ಹಿಡ್ಕೊಂಡ ಹೋದನ್ರಿ. ದಾರಿಯಲ್ಲಿ ಹೋಗ್ತಾ ಇದ್ದ, ಒಬ್ಬನ್ ಬಂದ, ಅವನು ಹೆಗ್ಲಿ ಗುದ್ದಿಬಿಟ್ಟ. ಆ ಕುರುಡ ಅಂದ, ಅಪ್ಪವರು ಏನಂದಾರ ನನಗ, ಗುರುಗಳು ಏನಂದಾರ, ಕಂದಿಲಿ ನೋಡಿ ಪಕ್ಕದಾಗ ಸರ್ಕೊಂಡು ಹೋಗ್ತಾನ ಅಂತ ಕಂದಿಲಿ ಕೊಟ್ಟನ. ಈ ವ್ಯಕ್ತಿ ನೋಡಿದ್ರೆ ನನ್ನ ಭುಜಕ್ಕೆ ಗುದ್ದಿದ. ಶಿಷ್ಯ ಅನ್ಕೊಂಡ, ನನ್ನಂಗ ಅವನು ಕುರುಡ ಇದ್ದಾನು ಅನ್ಕಂಡ. ಮತ್ತೆ ಮುಂದೆ ಹೋದ. ಇನ್ನು ಸ್ವಲ್ಪ ಹೊತ್ತಾಯ್ತು ರೀ, ಮತ್ತೊಬ್ಬನು ಬಂದು ಇನ್ನೊಂದು ಭುಜಕ್ಕೆ ಗುದ್ದಿಬಿಟ್ಟ. ಅವನಿಗೆ ಅನುಮಾನ ಬಂತು, ಒಬ್ಬ ಕುರುಡ ಇದ್ದ ಒಪ್ಪಿಗೆಂತೀನಿ, ಇನ್ನೊಬ್ಬರು ಬಂದು ಗುದ್ದಿದ. ಮತ್ತೆ ಅಂದ, ಈ ಊರಾಗ ಬರೀ ಕುರುಡರ ಇರ್ಬೇಕು ಬಿಡು ಅನ್ಕೊಂಡವ. ಇನ್ನು ಸ್ವಲ್ಪ ಮುಂದಕ್ಕೆ ಹೋದ, ಮತ್ತೊಬ್ಬ ಬಂದು ಗುದ್ದಿದ. ಅವನಿಗೆ ಅನ್ಕೊಂಡ, ನಾನು ಕುರುಡ, ನನಗೆ ಕಣ್ಣು ಕಂಡಿಲ್ಲ, ಅದು ಒಪ್ಕೊಂತೀನಿ, ಎದುರಿಗೆ ಬರೋರಿಗೇನ ಕಣ್ಣಿಗೆ ಕಾಣಿರ್ಬಾರ್ದ. ಅವಾಗ ಎದುರಿಗೆ ಒಬ್ಬ ಬಂದ, ಒಬ್ಬ ಸಾಧು ಬಂದ, ಒಬ್ಬ ಸಂತ ಬಂದ. ಇವನು ಹೊದರದು ಕೇಳಿದ, ಗುಣಗಾಡದನ್ನ ಕೇಳಿದ. ಅವನಿಗೆ ತಲೆ ಹಿಂಗ ಹೊಡೆದ, ಏ ದಡ್ಡ, ಕಂದಿಲಿ ತೊಗೊಂಡ್ರೆ ಲೋಕಕ್ಕೆ ಹೆಂಗ ಕಾಣ್ತದೋ, ಕಂದಿಲೊಳಗ ಬೆಳಕ ದೀಪ ಹಚ್ಚದ ಮರ್ತಿಯಲ್ಲೋ ಅಂದವ. ಬರೀ ಕಂದಿಲಿ ತಂದಿದ್ದಿ ಲೋಕಕ್ಕ ದೀಪ ಹ್ಯಾರ ಹಚ್ಬೇಕಪ್ಪ ಅಂದವ. ಕತ್ತಲೊಳಗ ಕಂದಿಲಿ ಕೆಲಸ ಮಾಡಂಗಿಲ್ಲಪ್ಪ, ಕಂದಿಲಿಯ ಒಳಗಿದ್ದ ದೀಪ ಏನದಲ್ಲ ಅದು ಕೆಲಸ ಮಾಡ್ತದ. ಕತ್ತಲೆಯ ಒಳಗ ಕಣ್ಣಂದ್ರೆ ಅದು ದೀಪ, ಆ ದೀಪದ ಬೆಳಕಿನೊಳಗ ನೀನು ಸುಸಜ್ಜಿತವಾಗಿ ಮನೆಗೆ ಸೇರ್ತಿದ್ದಿ ಅಂದ. ನಾವು ಲೋಕದಾಗೆ ಹಂಗೆ ಬಂದಿವಿ ಅಂತ ಕೇಳಿದ್ರೆ ಕಂದಿಲಿಡ್ಕೊಂಡು ಬಂದೀವಿ. ಗುರುನಾಥ ನಮಗೊಂದು ದೀಪ ಕೊಟ್ಟನ್ರಿ, ಕಂದಿಲಿ ಇರುವಂತಹ ದೀಪ ಕೊಟ್ಟನ. ಈ ಪ್ರಪಂಚಕ್ಕೆ ನಾನು ಬಂದೀನಿ, ನನ್ನ ಮನೆಯನ್ನು ನಾನು ಸೇರ್ಕೋಬೇಕಾಗ್ಯದ. ಅಂಧಕಾರವಾದ ಈ ವಿಶ್ವಕ್ಕೆ ನಾನು ಬಂದೀನಿ, ಆದ್ರೆ ಎಂಥ ಕಂದಿಲಿ ತಂದೀನಿ ಅಂತ ಕೇಳಿದ್ರೆ ದೀಪ ಇಲ್ಲದ ಕಂದಿಲಿ ತಂದೀನಿ. ಅದಕ್ಕೆ ಮನೆಯೊಳಗ ಗಂಡನ ಕಂಡ್ರ ಹೆಂಡತಿ ಆಗಿರೋದಿಲ್ಲ, ತಾಯಿ ಕಂಡ್ರ ಮಗನಿಗೆ ಆಗಿಲ್ಲ. ಕಾರಣ ಯಾಕಂತ ಕೇಳಿದ್ರೆ ಇಲ್ಲಿ ತಮಂದದ ಬೆಳಕಿಲ್ಲ, ಕತ್ತಲು ತುಂಬಿ ಅದು ಇಬ್ಬರಿಗೂ. ಅವ್ರಿಗೆ ಇವ್ರಿಗೆ ಕಂಡ್ರೆ ಗೊತ್ತಿಲ್ಲ, ಇವರಿಗೆ ಅವ್ರ ಕಂಡ್ರೆ ಗೊತ್ತಿಲ್ಲ. ಇಂಥ ವಿಶ್ವವನ್ನ, ಇಂಥ ಕತ್ತಲೆಯ ವಿಶ್ವವನ್ನ ಬಸವಣ್ಣಪ್ಪ ಬೆಳಕಾಗಿಸ್ಬೇಕು ಅಂತ ಆಸೆ ಪಟ್ಟ. ಅಂತಹ ಬೆಳಕಿನಡಿಗೆ ಈ ಜಗತ್ತನ್ನ ಕೊಂಡೊಯ್ಬೇಕಂದ.
ಬಾಹ್ಯದ ಜಗತ್ತನ್ನ, ಬಾಹ್ಯದ ಕತ್ತಲನ್ನ ಓಡ್ಸಕ ನಿಂತ, ಅಂತರಂಗದ ಕತ್ತಲನ್ನು ಓಡಿಸಿದ, ಬಾಹ್ಯದ ಕತ್ತಲನ್ನು ಓಡ್ಸಕ ನಿಂತ ಅಂತ ಮಹಾತ್ಮ ವಚನವನ್ನು ಎಷ್ಟು ಚಂದ ಬರ್ದಾನ. ಆತನ ಹೃದಯ ಅರಳಿ ನಿಂತಿತ್ತು. ಹೆಂಗಂದ್ರ ಸೂರ್ಯನ ಬೆಳಕಿಗೆ ಹೆಂಗ ಕಮಲ ಹರಳಿತು, ಹಂಗ ಶರಣರ ಆ ಬೆಳಕಿನೊಳಗ ಇಡೀ ನನ್ನ ಹೃದಯ ಹರಳಿ ನಿಂತು. ಆ ಅನುಭವದ ರಸ ಏನಾದ್ರಿ, ಅದಕ್ಕೆ ಜಗದ್ಗುರು ಅಂತೀವಿ ನಾವು. ಆ ಬಸವಣ್ಣಪ್ಪಗ ಜಗದ್ಗುರು, ಜಗಜ್ಯೋತಿ, ಚಿಜ್ಯೋತಿ ಅಂತೀವಿ. ಕಾರಣ ಇಷ್ಟೇ, ಯಾಕಂದ್ರೆ ತಾನು ತನ್ನ ಮನೆಯೊಳಗಷ್ಟೇ ದೀಪ ಹಚ್ಚಲಿಲ್ರಿ, ಇಡೀ ಜಗತ್ತಿನ ಕತ್ತಲನ್ನು ಹಚ್ಚಿದಕ್ಕೆ ಜಗತ್ತಿನ ಬೆಳಗಿದ ಜ್ಯೋತಿ ಜಗಜ್ಯೋತಿ. ಇಡೀ ಜಗತ್ತಿನ ಎಲ್ಲ ಶಿಷ್ಯರನ್ನ ಉದ್ಧಾರ ಮಾಡಿದ ದಾತ, ಅದಕ್ಕೆ ಜಗದ್ಗುರು. ಇಂಥ ಒಂದು ಪರಮತತ್ವ, ಪರಮ ಆ ವಸ್ತು ಐತಲ್ಲ, ಅದೇ ಇಡೀ ಜಗತ್ತಿಗೆ ಬೇಕಾಗಿದ್ದು. ಅದು ಏನೋ ಅನುಭವಿಸ್ತು ಆ ಬಸವಣ್ಣಪ್ಪ ಎಂಬ ತತ್ವ ಏನೋ ಒಂದು ಅನುಭವಿಸಿದ. ಆ ಅನುಭವದ ನುಡಿಗಳನ್ನು ಇಡೀ ಜಗತ್ತಿಗೆ ತನ್ನ ಅನುಭವದ ನುಡಿಗಳನ್ನ ಪೋಣಿಸ್ತಾ ಪೋಣಿಸ್ತಾ ಬಂದ, ಅಕ್ಷರಗಳ ರೂಪದಲ್ಲಿ, ವಚನಗಳ ರೂಪದಲ್ಲಿ ಪೋಣಿಸ್ಕೋತ ಬಂದ. ಆ ಪೋಣಿಸಿದ ಮಾಲೆಯನ್ನ ಭಾರತ ಮಾತೆಗಲ್ರಿ, ಇಡೀ ವಿಶ್ವಕ್ಕ ಭೂತಾಯಿಯ ಕೊರಳಿಗೆ ಹಾಕಿಬಿಟ್ಟ. ತಂದೊಂದೇ ಹಾಕಲಿಲ್ಲ, ಇಡೀ ಶರಣರ ಎಲ್ಲ ವಚನಗಳನ್ನು ತಗೊಂಡ, ಅವರೊಳಗಿದ್ದಂಥ ಬೆಳಕನ್ನು ತಗೊಂಡ, ವಚನದ ನುಡಿಯ ಪುಷ್ಪವನ್ನ ಮಾಡಿ ಇಡೀ ಭೂತಾಯಿಯ ಮಡಿಲಿಗೆ ಹಾಕಿಬಿಟ್ಟ. ವಿಶ್ವ ಆಗ ಹೆಂಗೈತಂದ್ರ ಬೆಳಕಾಗಿತ್ತ. ಆ ಬೆಳಕಿನ ಸುಖ ಹೆಂಗಾದ ಅಂತ ನಾನು ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿವರವಾಗಿ ಹೇಳಕ್ಕೆ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು. ಶರಣು ಶರಣಾರ್ಥಿ.